BBMPNEWS9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ರಾತ್ರಿ ಸುಮಾರು 1:30-2 ಗಂಟೆ ಸಮಯದಲ್ಲಿ ಆಗಿದೆ ಅಂತ ಹೇಳಿ ಹೇಳಿದರು. ಅದರದ್ದು ಡೀಟೇಲ್ಸ್ ಕೇಳಿದ್ದೇನೆ, ಬಂದ ಮೇಲೆ ನಾನು ಶೇರ್ ಮಾಡ್ತೀನಿ.
ಯಾರು ಏನು ಅಂತ ಪ್ರಾಥಮಿಕವಾಗಿ ಏನಾದ್ರು ಕೊಟ್ಟರೆ?
ಏನು ಗೊತ್ತಿಲ್ಲ. ಫೈರ್ ಆಗಿರೋದು ಗೊತ್ತು, ಇಂಥವ್ರ ಮೇಲೆ ಫೈರ್ ಆಗಿದೆ, ಅವ್ರನ್ನ ಮಣಿಪಾಲ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದಾರೆ ಅಂತ ಹೇಳಿದರು.
ಔಟ್ ಆಫ್ ಡೇಂಜರ್ ಹೇಗಿದೆ?
ಔಟ್ ಆಫ್ ಡೇಂಜರ್ ಅಂತ ಹೇಳಿದ್ದಾರೆ. ಸೊ ಫರ್ದರ್ ಡೀಟೇಲ್ಸನ್ನು ಕೇಳಿದ್ದೇನೆ. ಅವರು ಈಗಾಗಲೇ ಅಲ್ಲಿ ಪೊಲೀಸ್ನವರು ಅಲ್ಲಿ ಎಲ್ಲ ಎಕ್ಸ್ಟ್ರಾ ಫೋರ್ಸ್ ಎಲ್ಲ ಹಾಕ್ಕೊಂಡು ಅಲ್ಲಿ ತನಿಖೆ ಮಾಡೋದಕ್ಕೆ ಎಲ್ಲ ಪ್ರಾರಂಭ ಮಾಡ್ತಾ ಇದ್ದಾರೆ. ಅಷ್ಟ ಅದು ಬಂದ ಮೇಲೆ, ವಿಚಾರ ಬಂದ ಮೇಲೆ ಹೇಳ್ತೇನೆ.
ಸರ್, ಕಾನೂನು ಸುವ್ಯವಸ್ಥೆ ಬಗ್ಗೆ ಪದೇ ಪದೇ ಮಾತನಾಡ್ತಾರೆ ಸರ್. ಈ ಥರದ ಫೈರಿಂಗ್ಗಳಾದಾಗ ಮತ್ತೆ ಫೋನಲ್ಲೇ ಬರುತ್ತಲ್ಲ.
ನೋಡ್ರಿ, ನಾನು ಏನಾದರೂ ಹೇಳಿದ್ರೆ ನೀವು ಅದನ್ನು ತೀರ್ಚಿ ನಿಮಗೆ ಬೇಕಾದಂಗೆ ಬರ್ಕೊಂತೀರ, ಗೊತ್ತಾಯ್ತಾ? ನಮಗೆ ಇವತ್ತು ಈಗ ತಾನೇ ಬೆಳಿಗ್ಗೆ ನನಗೆ ಕಮಿಷನರು ಬ್ರೀಫ್ ಮಾಡ್ತಾಯಿದ್ರು. ಎಲ್ಲ ಪ್ಯಾರಾಮೀಟರ್ಸ್ ಏನಿದೆ ಅದೆಲ್ಲ ಕಡಿಮೆ ಆಗಿದೆ. ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದರೆ ಎಲ್ಲ ಕಡಿಮೆ ಆಗಿದೆ, ಇನ್ಕ್ಲೂಡಿಂಗ್ ಸೈಬರ್ ಕೇಸಸ್ಸು ಕೂಡ ಕಡಿಮೆ ಆಗಿದೆ. ಲಾ ಆ್ಯಂಡ್ ಆರ್ಡರು ಸರಿ ಇಲ್ಲ ಅಂತ ಅಂದರೆ ಯಾವ ಆಧಾರದ ಮೇಲೆ ಹೇಳೋದು? ಅದನ್ನು ಹೇಳೋರು ಕೂಡ ಯೋಚನೆ ಮಾಡಿ ಹೇಳಬೇಕು.
ಈ ಜಾತಿ ಗಣತಿ ವಿಚಾರವಾಗಿ ಸರ್ ಸಾಕಷ್ಟು ಚರ್ಚೆಗಳು ನಡೀತಾ ಇದ್ದಾವೆ ಸರ್. ಪ್ರಮುಖವಾಗಿ ಈ ಕ್ಯಾಬಿನೆಟ್ ಇಂದ ಮುಂದಿನ ಕ್ಯಾಬಿನೆಟ್ ಹೋಗಿದೆ ಸರ್. ಅಂದ್ರೆ ಎಲ್ಲರಿಗೂ ಅಭಿಪ್ರಾಯ ಮಂಡಿಸಕ್ಕೆ ಅವಕಾಶ ಸಿಕ್ಕಿಲ್ವಾ ಹೇಗೆ ಸರ್ ಅಂತ?
ಎಲ್ಲರಿಗೂ ಅವರವರ ಅಭಿಪ್ರಾಯ ಹೇಳಬೇಕು ಅಂತ ಹೇಳಿದ್ದಾರೆ. ಕೆಲವರು ಚರ್ಚೆಯಲ್ಲಿ ಭಾಗವಹಿಸಿದ್ರು ಮೊನ್ನೆ, ನಾವೆಲ್ಲ ಚರ್ಚೆ ಮುಂದುವರೆದಿದೆ. ಅವರವರ ಅಭಿಪ್ರಾಯಗಳನ್ನು ತಿಳಿಸ್ತಾರೆ. ಆಮೇಲೆ ಒಂದು ಅಭಿಪ್ರಾಯ ಸರ್ಕಾರ ಒಂದು ತೀರ್ಮಾನವನ್ನು ತಗೊಳ್ಳುತ್ತೆ. ಎಲ್ಲರ ಅಭಿಪ್ರಾಯ ಕೇಳಿದ ಮೇಲೆ ಸರ್ಕಾರ, ಮುಖ್ಯಮಂತ್ರಿಗಳು ಒಂದು ತೀರ್ಮಾನವನ್ನು ತಗೊಳ್ಳುತ್ತೆ. It is going to be a cabinet decision, ಇಂಡಿವಿಜುವಲ್ಸ್ದಲ್ಲ, ಮುಖ್ಯಮಂತ್ರಿಗಳದ್ದು ಅಲ್ಲ, ಇದು ಕ್ಯಾಬಿನೆಟ್ ಡಿಸಿಷನ್ ಆಗುತ್ತೆ.
ಪ್ರತಿಪಕ್ಷಗಳು ಕೂಡ ತೀವ್ರ ವಿರೋಧ ವ್ಯಕ್ತಪಡಿಸ್ತಾ ಇದೆ, ಎಲ್ಲ ಕೂಕೊಂಡ್ ಬರ್ತಿದ್ದಾರೆ ಅಂತಾನೆ.
ಹೇಳೋದು ಅವರು ಹೇಳೋದು ಹೇಳ್ತಾ ಇರ್ತಾರೆ. ಅವರ ಟೀಕೆ ಟಿಪ್ಪಣಿಗಳನ್ನು ಗಮನಿಸಿದೆವು ನಾವು. ನಾವು socio economic and educational survey ಮೂಲ ಉದ್ದೇಶ ಇರ್ತಕ್ಕಂಥದ್ದು, ಟರ್ಮ್ಸ್ ಆಫ್ ರೆಫರೆನ್ಸ್ ಇರ್ತಕ್ಕಂಥದ್ದು, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಯಾವ ಸಮುದಾಯ ಯಾವ ರೀತಿ ಇದೆ ಅನ್ನೋದನ್ನು ಅವರು ಅಧ್ಯಯನ ಮಾಡಿ ಸರ್ಕಾರಕ್ಕೆ ತಿಳಿಸ್ಬೇಕು ಅಂತ ಹೇಳಿದ್ದನ್ನು ಅದನ್ನು ಮಾಡಿದ್ದಾರೆ. ಆ ಮಾಡುವಾಗ ಸ್ವಾಭಾವಿಕವಾಗಿ ಯಾವ ಯಾವ ಸಮುದಾಯ ಎಷ್ಟೆಷ್ಟು ಇದೆ ಅನ್ನೋದನ್ನು ಕೂಡ ಅವರು ಅಂಕಿಅಂಶಗಳನ್ನು ತಗೊಂಡಿದ್ದಾರೆ.
ಅದನ್ನು ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಈಗ ಅದರ ಮೇಲೆ ಚರ್ಚೆ ಆಗ್ತಾ ಇದೆ. ಅದನ್ನು ಅಂತಿಮವಾಗಿ ಸರ್ಕಾರ ಅದನ್ನು ಒಪ್ಪಬೇಕು, ಒಪ್ಪಿ ಅದಕ್ಕೇನು ತೀರ್ಮಾನ, ಮುಂದಕ್ಕೆ ಕಾರ್ಯಕ್ರಮಗಳು, ಯೋಜನೆಗಳು ಅವುಗಳನ್ನೆಲ್ಲ ಮಾಡಬೇಕು.
ಸರ್, ಈಗ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯಗಳು ಈ ಅಂಕಿಅಂಶಗಳನ್ನೇ ಒಂದಷ್ಟು
ಕೆಲವರು
ಅವೈಜ್ಞಾನಿಕ.
ಅವರ ಆತಂಕವನ್ನು ವ್ಯಕ್ತ ಮಾಡಿದ್ದಾರೆ. ನಮ್ಮ ಸಮುದಾಯ ಹೆಚ್ಚಿರಬೇಕಾಗಿತ್ತು, ಕಡಿಮೆ ಇದೆ ಅನ್ನುವಂಥ ಆತಂಕವನ್ನು ವ್ಯಕ್ತ ಮಾಡಿದ್ದಾರೆ. ನಾನು ಅದನ್ನು ಅಧ್ಯಯನ ಮಾಡಿದ ಮೇಲೆ ನನಗೆ ಅನಿಸಿದ್ದು, this is one of the most scientific enumeration of data. ಇಲ್ಲಿ ಯಾಕೆಂದರೆ ಅದನ್ನು ತಾವು ಯಾರಾದರೂ ಕೂಡ ನಿಮಗೆ ಸಿಕ್ಕಿದರೆ ಅದನ್ನು ನೋಡ್ಬೋದು ನೀವು. ಬಹುಶಃ ನಿಮಗಾಗಲೇ ಅದು ನಿಮಗೆ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ ನಾನು. ಅವರು ಎಲ್ಲಿವರೆಗೆ ಅಂದರೆ, ಒಂದು ಕುಟುಂಬದಲ್ಲಿ ಒಂದು ಬೋರ್ವೆಲ್ ಹಾಕಿದರೆ ಆ ಬೋರ್ವೆಲ್ಲು ನೀರು ಬಂತ, ನೀರು ಬರಲಿಲ್ವಾ, ಒಣಗೋಗಿದೆಯಾ ಬೋರ್ವೆಲ್ಲು, ನೀರೇ ಸಿಕ್ಕಲಿಲ್ವಾ, ಇಂತಹ ಡೇಟಾನು ಕೂಡ ಅವರು ಕಲೆಕ್ಟ್ ಮಾಡಿದ್ದಾರೆ. ಆಮೇಲೆ ಡೇಟಾ ಕಲೆಕ್ಟ್ ಮಾಡಿದಾಗ ಆ ಮನೆಗೆ ಹೋಗಿ ಆ ಡೇಟಾ, ಆ ಮನೆಯ ಡೇಟಾನ ತಗೊಂಡ ಮೇಲೆ ಸಿಗ್ನೇಚರ್ ಮಾಡಿದ್ದಾರೆ, ಅವ್ರ ಕೈಲಿ ಸಿಗ್ನೇಚರ್ ಮಾಡಿಸ್ಕೊಂಡಿದ್ದಾರೆ. ಆಮೇಲೆ ಅವರು ಸೂಪರ್ವೈಸರು, ಅವ್ರ ಮೇಲೆ ಇರ್ತಕ್ಕಂಥವ್ರು ಅವರು ಸಿಗ್ನೇಚರ್ ಮಾಡಿ ಆ ಡೇಟಾನು ನಮ್ಮ ಹತ್ರ ಇದೆ. ಒಂದು ವೇಳೆ ನೀವು 1 ಕೋಟಿ 37 ಲಕ್ಷ ಕುಟುಂಬಗಳಿಗೆ ಭೇಟಿ ಕೊಟ್ಟಿದ್ದಾರೆ, ಅಷ್ಟು ಡೇಟಾ ಸಿಗ್ನೇಚರ್ ವಿತ್ ಸಿಗ್ನೇಚರ್ ಇದೆ. ಅದೇನೋ ಬರ್ಕೊಂಡು ಬಂದರು, ಮರದ ಕೆಳಗಡೆ ಕೂತ್ಕೊಂಡು ಬರ್ಕೊಂಡು ಬಂದರು ಅಂತ ಹೇಳ್ತಾ ಇದ್ದಾರೆ ಅಂದ್ರಲ್ಲ ನೀವು, ಅದು ಮರದ ಕೆಳಗಡೆ ಕೂತ್ಕೊಂಡು ಬರ್ಕೊಂಡು ಬರೋಕೆ ಆಗೋದಿಲ್ಲ ಅದನ್ನೆಲ್ಲ.